So ಎಲ್ಲರಿಗೂ welcome back to my YouTube channel. So ನಾನು ಮಾರ್ನಿಂಗ್ ಎದ್ದಿದ್ದು 6 ಓ ಕ್ಲಾಕ್ ಆಗಿತ್ತು. ಸೊ ಸ್ವಲ್ಪ ಲೈಟಾಗಿ ಬೆಳಕಾಗಿತ್ತು. ಆ್ಯಂಡ್ ರೆಡಿ ಆಗೋಣ ಅಂತ ಹೇಳಿಬಿಟ್ಟು ಬ್ರಷ್ ತೊಗೊಂಡು ಬ್ರಷ್ ಮಾಡ್ಲಿಕ್ಕೆ ಹೋದೆ. ನಾನು ವಾಶ್ರೂಮ್ನಲ್ಲೆಲ್ಲ ಬ್ರಷ್ ಮಾಡಲ್ಲ, ಏನಿದ್ರು ಔಟ್ಸೈಡ್ ಒನ್ನಲ್ಲಿ ಇದೆಲ್ಲ ಮಾಡೋದು. ಆ್ಯಂಡ್ ಮಾರ್ನಿಂಗ್ ಮಾರ್ನಿಂಗ್ ಹೋಗ್ತಾ ಹೋಗ್ತಾ ಯಾರೂ ಇರಲಿಲ್ಲ ರೋಡಲ್ಲಿ. ಒಂದು ನಾಯಿ ನನ್ನ ಮೇಲೆ ಅಟ್ಯಾಕ್ ಮಾಡ್ಲಿಕ್ಕೆ ಬಂತು. ನನಗಂತೂ ತುಂಬ ಅಂದರೆ ತುಂಬ ಭಯ ಆಯಿತು. ಸೊ ಅದಾದಮೇಲೆ ಆ ಕಡೆಯಿಂದ ಬರಬೇಕಿದ್ರೆ ಮತ್ತೆ ಎರಡು ನಾಯಿ ಇತ್ತು. ಗ್ರಹಚಾರ ಕೇಳೋದು ಬೇಡ ಅಂತ ಹೇಳಿ ಬಳಸ್ಕೊಂಡು ಬಂದೆ. ಆಲ್ಮೋಸ್ಟ್ ನಾನು ಎದ್ದಿದ್ದು 6 ಓ ಕ್ಲಾಕ್, ನಂಗೆ ಡ್ಯೂಟಿ ಇದ್ದಿದ್ದು 7:30. ಸೊ ಆಲ್ಮೋಸ್ಟ್ ಇಲ್ಲೇ ಟೈಮ್ ಆಗಿಬಿಡ್ತು. ಸುತ್ತಿ ಬಳಸಿ ಆಮೇಲೆ ಬಂದೆ ಹೆಂಗೋ ಮನೆಗೆ. ಸದ್ಯ ಬಚಾವಾದೆ. ಯಾರ ಮುಖ ನೋಡಿದ್ನೋ ಗೊತ್ತಿಲ್ಲ, ಸೇಫ್ ಅಂತ ಆಯಿತು. ಆ್ಯಂಡ್ ಅಲ್ಲಿ ಸ್ವಲ್ಪ ಜನ ಇದ್ದರು, ಅವ್ರು ಬಂದಿದ್ದು ಓಡಿಸಿದ್ದು. ಆಮೇಲೆ ವೆದರ್ ಕೂಡ ಮಾರ್ನಿಂಗ್ ತುಂಬ ಚೆನ್ನಾಗಿತ್ತು. ಆಮೇಲೆ ನಂಗೆ ಸ್ವಲ್ಪ ರೈಸ್ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು.
ನನಗೆ ಸೀರಿಯಸ್ಲಿ ಆ ನಾಯಿ ನನ್ನ ಹತ್ರ ಬಂದಾಗ ಎಷ್ಟು ಭಯ ಆಯಿತು ಅಂದರೆ, ಲೈಕ್ ಸ್ಟಿಲ್ ನಂಗೆ ಇವಾಗಲೂ ಕಾಲು ಫುಲ್ ಶಿವರ್ ಆಗ್ತಾಯಿದೆ. ಅಷ್ಟು ಭಯ ಆಯಿತು. ನಾಯಿ ಆಯಿತು, ನನ್ನ ಹತ್ರನೇ ಬರಬೇಕಿತ್ತ ಅದು. ಹೆಂಗೆ ಬೊಗ್ಳುಕು ಬೊಗ್ಳುಕು ನನ್ನ ಹತ್ರನೇ ಬಂತು. ನಾನು ಕಲ್ಲು ತೊಗೊಂಡು ಹೊಡೆದ್ರೆ ನನಗೆ ಇನ್ನೂ ಜಾಸ್ತಿ ಮಾಡ್ತು. ಆಮೇಲೆ ಅಲ್ಲೊಂದು ಟೀ ಅಂಗಡಿ ಇತ್ತಾ, ಅಲ್ಲಿ ಅಂಕಲೆಲ್ಲ ಕೂತಿದ್ರು ಪಾಪ, ಬಂದೆಲ್ಲ ಓಡಿಸಿದ್ರು. ಮಾರ್ನಿಂಗ್ ಫುಲ್ ಪೀಸಾಗಿದೆ ಸೀರಿಯಸ್ಲಿ, ಒಂಥರ fresh air and free minded. So ಹಂಗೆ ಫೀಲ್ ಆಗ್ತಾದೆ.
ಸೊ ಒಂದು ಕಡೆ ಟೀ ಇಟ್ಕೊಂಡಿದ್ದೆ, ಇನ್ನೊಂದು ಕಡೆ ರೈಸ್ ಇಟ್ಕೊಂಡಿದ್ದೆ. ಸೊ ಎರಡು ಮುಗೀತು. ಆ್ಯಂಡ್ ನನಗೆ ಟೀ ಕುಡಿಬೇಕು ಮಾರ್ನಿಂಗ್ ಟೈಮ್, ಇವಾಗ ಬಿಡಬೇಕಂತ ಅನ್ಕೋತಾ ಇದ್ದೀನಿ, ಯಾಕಂದರೆ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಆಗಿರೋದ್ರಿಂದ. ಆ್ಯಂಡ್ ರೈಸ್ ವಿತ್ ನಮ್ಮಕ್ಕ ಏನು ತರಕಾರಿ ಸಾಂಬಾರು ಮಾಡಿದ್ರು.
ಕ್ಯೂಟಿ ಬಾಯ್ ಮಾಡ್ತಾನೆ. ಬಾಯ್ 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 ಮುದ್ದು, ಬಾಯ್ ಬಾಯ್ ತಾತಾ.
ನಾನು ಡ್ಯೂಟಿಗೆ ಹೊರಟೆ. ಆ್ಯಂಡ್ ವೆರಿ ಪೀಸ್ಫುಲ್ ಆಗಿರುತ್ತೆ ಈ ಟೈಮಲ್ಲಿ. ಆ್ಯಂಡ್ ಸೊ ನಾನಿವಾಗ ವರ್ಕಿಗೆ ಹೋಗಿ ನಿಮಗೆ ಆಫ್ಟರ್ನೂನ್ ಸಿಗ್ತೀನಿ. Bye bye. So hi hi, ನಾನು ವರ್ಕ್ ಮುಗಿಸಿ ಹೊರಡ್ತಾ ಇದ್ದೀನಿ. ಆ್ಯಂಡ್ ಟೀ ತಗೊಂಡೆ, ಆಮ್ಲೆಟ್ ಮಾಡೋಣ ಅಂತ ಹೇಳಿಬಿಟ್ಟು. ಆಮೇಲೆ ತುಂಬ ಬಿಸಿಲುಂಟು. ನಾನು ಏನಾದರೂ ಜ್ಯೂಸ್ ತೊಗೊಳ್ಳೋಣ ಅಂದ್ಕೊಂಡ್ರೆ ಇವತ್ತು ಗೂಗಲ್ ಪೇ, ಫೋನ್ಪೇ ವರ್ಕ್ ಆಗ್ತಾಯಿಲ್ಲ. ಸೊ ಕ್ಯಾಶ್ ಅಂತೂ ದೇವರಾಣೆಗೂ ಇಲ್ಲ. ಈ ಮೊಟ್ಟೆಗೆ ಬಹಳ ಸರ್ಕಸ್ ಮಾಡಿ ಪೇ ಮಾಡಿದ್ದೀನಿ. ಸೊ ಮನೆಗೆ ಹೋಗಿ ಸಿಗ್ತೀನಿ. ಬಾಯ್ ಬಾಯ್.
ಸೊ ಅದಾದಮೇಲೆ ನಾನು ಮನೆಗೆ ರೀಚ್ ಆದೆ. ಸೊ ಮನೆಗೆ ರೀಚ್ ಆದ ತಕ್ಷಣ ಇವನ್ ವೀಡಿಯೋ, ನಮ್ಮ ಪಾಪು ವೀಡಿಯೋ ಇವಾಗ ಇವಾಗ ಹಾಕಬೇಕು ಅಂದ್ರೆ ಭಯ ಆಗಿಬಿಟ್ಟಿದೆ. ಯಾಕಂದರೆ ಕಮ್ಯುನಿಟಿ ಗೈಡ್ಲೈನಿಂದ ತುಂಬ ವೀಡಿಯೋಸ್ ರಿಮೂವ್ ಆಗಿದೆ.
ತೋರಿಸಿ, ನಾನು ಡಿಲೀಟ್ ಆಯ್ತಾ ಕೂತವೆ.
ಸೊ ತುಂಬ ಭಯ. ಆಮೇಲೆ ನಮ್ಮ ಅಕ್ಕಂಗೆ ಮೊಟ್ಟೆ ತೊಗೊಬಂದು ಕೊಟ್ಟೆ. ಅವಳು ಆಮ್ಲೆಟ್ ಪಲಾವ್ ಮಾಡಿತ್ತು, ಅದೆರಡೂ ಕೊಟ್ಟು.
ಏನ್ಮಾ?
ಹೊಟ್ಟೆ ಅಂತೂ ತುಂಬ ಹಶ್ವಾಗಿತ್ತು ನಂಗಂತೂ. ಮಧ್ಯಾಹ್ನ ಟೈಮ್ ಊಟ ಮಾಡಿಲ್ಲ ಅಂದರೆ ತಲೆ ಕೆಟ್ಟೋಗ್ಬಿಡುತ್ತೆ. ಈ ಅಭ್ಯಾಸ ಇರಲಿಲ್ಲ, ಇವಾಗ ರೀಸೆಂಟಾಗಿಂದ ಇದು ಸ್ಟಾರ್ಟ್ ಆಗಿದ್ದು ನನಗೆ. ಸೊ ಟೇಸ್ಟ್ ಅಂತೂ ಸಖತ್ತಾಗಿತ್ತು.
ಸೊ ಇವಾಗ ಈ ಕಿಚನ್ ಎಲ್ಲ ಕ್ಲೀನ್ ಮಾಡಿ ಅಡುಗೆ ಸ್ಟಾರ್ಟ್ ಮಾಡಬೇಕು. ಅಡುಗೆ ಉಪ್ಪು ಸಾಂಬಾರು, ಹುಳಿಕಾಳು, ಬೇಳೆಕಾಳು ಹಾಕ್ಬಿಟ್ಟು ಉಪ್ಪು ಸಾಂಬಾರು ಮಾಡೋಣ.
ಸೊ ಅದಾದಮೇಲೆ ಉಪ್ಪು ಸಾಂಬಾರು ಮಾಡೋಣ ಅಂದ್ಬಿಟ್ಟು ಹುರುಳಿಕಾಳನ್ನ ಎಲ್ಲನೂ ಕ್ಲೀನ್ ಮಾಡ್ಕೊತಾ ಇದ್ದೆ. ಅದಕ್ಕೆ ಯಾಕೆ ಅಂತ ಹೇಳಿದ್ರೆ ಅದರಲ್ಲಿ ಚಿಕ್ಕ ಚಿಕ್ಕ ಕಲ್ಲಿರುತ್ತೆ. ಸೊ ತುಂಬ ಅಂದರೆ ತುಂಬಾ ಇತ್ತು. ಸೊ ಅದನ್ನು ಕ್ಲೀನ್ ಮಾಡ್ಕೊತಾ ಇದ್ದೆ. ನಮ್ಮ ಅಕ್ಕ ಇಲ್ಲೇ ಕಾಲೆಲ್ಲ ಆಡಿಸ್ಕೊಂಡು ಕೂತಿದ್ಲು. ಮತ್ತು ಇವತ್ತು ಏನು ಪ್ರಾಬ್ಲಮ್ ಆಗಿತ್ತಂದರೆ, ಫೋನ್ಪೇ, ಗೂಗಲ್ ಪೇ ಯಾವುದು ವರ್ಕ್ ಆಗ್ತಾ ಇರಲಿಲ್ಲ. ನಾನು ಅಂದ್ಕೊಂಡೆ ಮೊಳಕೆ ಕಾಳು ಸಾಂಬಾರು ಮಾಡ್ಲಿಕ್ಕೆ ತೊಗೊಬರೋಣ ಅಂತ, ಬಟ್ ನನ್ನ ಹತ್ರ ಕ್ಯಾಶ್ ಇರಲಿಲ್ಲ. ಸೊ ಹಾಗಾಗಿ ಮನೆಯಲ್ಲಿ ಹುರುಳಿ ಕಾಳಿದೆ, ಅದನ್ನೇ ಹಾಕಿಬಿಟ್ಟು ಉಪ್ಪು ಸಾಂಬಾರು ಮಾಡೋಣ ಅಂತ ಆ ಪ್ಲ್ಯಾನ್ ಇಟ್ಕೊಂಡು ಬಂದರೆ ಇದರಲ್ಲಂತೂ ಬೇಜಾನ್ ಕಲ್ಲುಗಳಿತ್ತು. ಸೊ ಅಷ್ಟರೊಳಗೆ ಕೈ ಕಾಲೆಲ್ಲ ಬಿದ್ದೋಗ್ಬಿಡ್ತು ನನಗಂತೂ ಸೀರಿಯಸ್ಲಿ. ಅಷ್ಟು ಕಲ್ಲಿತ್ತು, ಸ್ಟೋನ್ಸ್ ತುಂಬ ಅಂದರೆ ತುಂಬಾ ಇತ್ತು. ಹಂಗೆ ಇಟ್ಕೊಂಡಾಯ್ತು ಅಂದ್ಬಿಟ್ಟು ಸ್ವಲ್ಪ ಮೇಲ್ಗಡೆಯಿಂದ ಇಟ್ಕೊಂಡು ಸೋಸೋಣ ಅಂದ್ಬಿಟ್ಟು ಸೋಸ್ತಾ ಇದ್ದೆ. ಸೊ ಹಾಗೋ ಹೆಂಗೋ ಹೆಂಗೋ ಮುಗಿಸ್ದೆ.
ಉಫ್, ಫೈನಲಿ ಎಲ್ಲನೂ ಅದನ್ನು ಕ್ಲೀನ್ ಮಾಡ್ಕೊಂಡಾಯಿತು. ಅದಾದಮೇಲೆ ನೆಕ್ಸ್ಟ್ ಇದನ್ನು ಮತ್ತು ಬೇಳೆಕಾಳು, ಅದಾದಮೇಲೆ ನಾನು ಬದನೆಕಾಯಿ ಮತ್ತು ಆಲೂಗಡ್ಡೆ ಹಾಕ್ತೀನಿ. Because ಸ್ವಲ್ಪ ಗಟ್ಟಿ ಬರುತ್ತೆ ಸಾಂಬಾರು ಅಂತ ಹೇಳಿ. ನನ್ನ ಕೈಯಲ್ಲಿ ಸಾಂಬಾರು ಆಲ್ಮೋಸ್ಟ್ ನೀರು ಬಿಡುತ್ತೆ. ಸೊ ಹಾಗಾಗಿ ನಾನು ಸ್ವಲ್ಪ ಬದನೆಕಾಯಿ ಮತ್ತು ಆಲೂಗಡ್ಡೆನ ಉಪ್ಪು ಸಾಂಬಾರಿಗೆ ಜಾಸ್ತಿ ಹಾಕ್ತೀನಿ. ಸೊ ಇದರಿಂದ ಏನಾಗುತ್ತೆ ಅಂದರೆ ಸ್ವಲ್ಪ ಸಾಂಬಾರು ಗಟ್ಟಿ ಬರುತ್ತೆ. ಆ್ಯಂಡ್ 4 ವಿಷಲ್ಸ್ ಹೊಡಿಸ್ತೀನಿ ನಾನು ಯಾವಾಗ್ಲೂ. ಸೊ ಆವಾಗ ನನಗೆ ಓಕೆ, ಅದು ನಾವಿರೋದು 6 ಮೆಂಬರ್ಸ್ಗೆ ಚೆನ್ನಾಗಿ ಬರುತ್ತೆ. ಇಲ್ಲಾಂದರೆ ಇದು ಹಾಕಿಲ್ಲ ಅಂತ ಹೇಳಿದ್ರೆ ಬರೀ ಬೇಳೆಕಾಳು ಹುಳ್ಳಿ ಕಾಳು ಹಾಕಿದ್ರೆ ನೀರು ಬಿಟ್ಕೊಳ್ಳುತ್ತೆ. ನಮ್ಮನೇಲಿ ದೇವರಾಣೆ ಯಾವಾಗ ಯಾರೂ ತಿನ್ನಲ್ಲ. ಸೊ ಇದನ್ನೇನೋ ಚೆನ್ನಾಗೈತೆ ಅಂತ ಬಣ್ಣ ಕೊಟ್ಟರೆ ಅದರಲ್ಲಿ ಅರ್ಧ ಉಳ್ಕೆ ಇತ್ತು. ಹೋಗ್ಲಿ ಬಿಡು ಇರಲಿ ಅಂತ ಹೇಳಿಬಿಟ್ಟು ಚೆಂದ ಕಟ್ ಮಾಡ್ಕೊಂಡು ಇದ್ದೆ. ಅದಾದಮೇಲೆ ನೆಕ್ಸ್ಟ್ ಆಲೂಗೆಡ್ಡೆ ಇದೆಯಲ್ಲ, ನಮ್ಮ ಪಾಟ್ ಆಲೂಗೆಡ್ಡೆ, ಅದನ್ನು ಕಟ್ ಮಾಡಿಕೊಂಡು ಅದನ್ನು ಹಾಕಿ, ಸೊ ಅದನ್ನು 4-5 ಸಲ ಚೆನ್ನಾಗಿ ವಾಶ್ ಮಾಡಿ ನಂತರ ಅದನ್ನು ಕುಕ್ಕರ್ಗೆ ಹಾಕಿ ವಿಷಲ್ ಹೊಡೆಸ್ತೀನಿ. 4 ವಿಷಲ್ ಆದಮೇಲೆ ಮತ್ತೆ ಟೊಮಾಟೊ ಹಾಕಿರ್ತೀನಿ. ಸೊ ಟೊಮೊಟೊ ಎಲ್ಲ ಆದಮೇಲೆ ಅದನ್ನು ಸಪ್ರೇಟಾಗಿ ತೆಗೆದುಬಿಟ್ಟು ಖಾರಕ್ಕೆ ಏನೇನು ಬೇಕು ಐಟಮ್ಸ್ ಅದನ್ನೆಲ್ಲ ಹಾಕ್ಕೊಂಡು ನಂತರ ಉಪ್ಪು ಸಾಂಬಾರು ಖಾರ ಮತ್ತು ಸಾಂಬಾರು ಎರಡು ಕೂಡ ಈ ಥರ ನಾನು ರೆಡಿ ಮಾಡೋದು. ಆ್ಯಂಡ್ ನನಗೆ ವರ್ಕ್ ಮುಗಿಸ್ಕೊಂಡು ಬಂದರು ಮನೆಯಲ್ಲಿ ಇಷ್ಟೊಂದೆಲ್ಲ ಕೆಲಸ ಇರುತ್ತೆ, ಬಟ್ ಗ್ಯಾಪ್ ಗ್ಯಾಪಲ್ಲಿ ನಾನು ವೀಡಿಯೋ ಮಾಡ್ತಾಯಿದ್ದೀನಿ. ಸೊ ಇದು ಮಾಡೋಕ್ಕೂ ತುಂಬ ಸ್ಟ್ರೆಸ್ ಅನಿಸುತ್ತೆ. ಬಟ್ ಎನಿವೆ ನನಗೆ ಅದೊಂದು ಏನು ಹೇಳ್ತಾರೆ, ಅದೊಂದು ಆಸೆ ಇದೆ, ಏನಾದರೂ ಯೂಟ್ಯೂಬಲ್ಲಿ ಅಚೀವ್ ಮಾಡಬೇಕಂತ ಹೇಳೋದು ಅಂತ. ಸೊ ನೋಡೋಣ, ನನ್ನ ಒಂದು ಡ್ರೀಮ್ ಇರೋದು 2025ಲ್ಲಿ ನಾನು ಏನಾದರೂ ಒಂದು ಅಚೀವ್ ಮಾಡಬೇಕು ಯೂಟ್ಯೂಬಲ್ಲಿ ಅಂತ. ಸೊ ಗೊತ್ತಿಲ್ಲ, ನನ್ನ ಒಂದು ಹಾರ್ಡ್ ವರ್ಕ್ ಇದ್ದರೆ ಖಂಡಿತ ಆಗುತ್ತೆ ಅಂತ ನನಗನ್ಸುತ್ತೆ. ಸೊ ನೋಡೋಣ, ಯಾವುದೂ ಆಗಲ್ಲ ಅಂತ ಅನ್ನಬಾರ್ದು, ಆಗುತ್ತೆ ಅಂತ. ಬಟ್ ಇವಾಗಲೂ ತುಂಬ ಸಲ ಯೋಚನೆ ಮಾಡ್ತಾನೆ ಇರ್ತೀನಿ, ಆಗುತ್ತಾ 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 ಅಂತ. ಬಟ್ ಏನು ಮಾಡೋಕ್ಕಾಗಲ್ಲ, ನನಗಿರೋ ಬ್ಯುಸಿ ಸ್ಕೆಡ್ಯೂಲ್ಸ್ನಲ್ಲಿ ನಾನು ಇದನ್ನೆಲ್ಲ ಮಾಡಲೇಬೇಕು. ಸೊ ಮಾಡೇ ಮಾಡ್ತೀನಿ ಅನ್ನೋ ಹೋಪ್ಸ್ ಕೂಡ ಇದೆ. ಸೊ ಖಂಡಿತವಾಗ್ಲೂ ಮಾಡ್ತೀನಿ. ಸೊ ಅದಾದಮೇಲೆ ನಮ್ಮ ಅಕ್ಕ ಸ್ವಲ್ಪ ಟೀ ಕೇಳಿದ್ಲು ಅಂದ್ಬಿಟ್ಟು ಅವಳಿಗೆ ಟೀ ಮಾಡಿಕೊಟ್ಟೆ. ಆ್ಯಂಡ್ ಇದಿಷ್ಟು ನನ್ನ ವ್ಲಾಗ್ ಆಗಿತ್ತು. ಸೊ ವ್ಲಾಗ್ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಾಮೆಂಟ್ ಮಾಡಿ. ಸಿಗೋಣ ಮತ್ತೆ. ಇನ್ನು ನಾನು ತುಂಬ ಶೇರ್ ಮಾಡ್ಕೊಬೇಕು ನಿಮ್ಗಳ ಜೊತೆ, ಖಂಡಿತವಾಗ್ಲೂ ಶೇರ್ ಮಾಡ್ಕೊತೀನಿ ಆದಷ್ಟು ಬೇಗ. ಆ್ಯಂಡ್ ನನ್ನ ವ್ಲಾಗ್ಗೆಲ್ಲ ಕಾಯ್ತಾ ಇರಿ. And tata, bye bye, see you.